ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಗುರುವಾರದ vlog ಆಗಿರುತ್ತೆ. ಯಾಕೋ ಇತ್ತೀಚೆಗೆ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಿನ್ನೆ ಶುಕ್ರವಾರ ಆದರೆ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡಿಲ್ಲ. ನಾಳೆ ಯಾವುದು ವೀಡಿಯೋಸ್ ಇಲ್ಲ. ಸೋಮವಾರದಿಂದ ರೆಗ್ಯುಲರಾಗಿ ಹಾಕೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇದು ಗುರುವಾರದ ವೀಡಿಯೋ. ಬೆಳಗ್ಗೆ 5:30ಗೆ ಎದ್ದಿದ್ವಿ ಪ್ರತೀಕನು ನಾನು. ನೋಡಿ, ಅವನು ಈಗ ತಾನೇ ಎದ್ದಿದ್ದಾನೆ, ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ನೋಡಿ. ಈಗ ಅವನಿಗೆ ಎದ್ದ ತಕ್ಷಣ ರಾಗಿ ಗಂಜಿ ಬೇಕು. ರಾಗಿ ಗಂಜಿ ಅಂತೂ ಕಂಪಲ್ಸರಿ ಬೇಕೇ ಬೇಕು ಅವನಿಗೆ. ಮಹಾತ್ ಈ ವಯಸ್ಸಲ್ಲಿದ್ದಾಗ ಏನು ಮಾಡಿದರೂ ಕುಡಿತಾ ಇರಲಿಲ್ಲ ಅವನು, ಈಗಲೂ ಕುಡಿಯಲ್ಲ ರಾಗಿ ಗಂಜಿ. ಪ್ರತೀಕಗಾದರೆ ಕಂಪಲ್ಸರಿ ರಾಗಿ ಗಂಜಿ ಬೇಕು. ಹಂಗಾಗಿ ಒಂದೆರಡು ಸ್ಪೂನು ರಾಗಿ ಗಂಜಿ ಹಿಟ್ಟು ಹಾಕ್ಬಿಟ್ಟು ನೆನೆಸಿದ್ದೀನಿ. ಒಂದೆರಡು ನಿಮಿಷ ನೆನೆಸಿದರೆ ಗಂಟಾಗಲ್ಲ. ಅಷ್ಟರಲ್ಲಿ ಬಿಸಿನೀರು ಸಹ ಕಾದಿರುತ್ತೆ. ಬಿಸಿ ನೀರನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಯಿಸಿದ್ರೆ ರಾಗಿ ಗಂಜಿ ರೆಡಿ ಆಗುತ್ತೆ. ರಾಗಿ ಗಂಜಿಗೆ ಸ್ವಲ್ಪ ಹಾಲನ್ನು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಜಾಸ್ತಿ ಏನು ಸ್ವೀಟ್ ಹಾಕೋಕೆ ಹೋಗಲ್ಲ. ಇವನು ಸ್ವಲ್ಪ ಸ್ವೀಟ್ ಇದ್ರೇ ಕುಡಿಯೋದು, ಸಪ್ಪೆದು ಕುಡಿಯಲ್ಲ. ಹಂಗಾಗಿ ಒಂಚೂರು ಬೆಲ್ಲ ಹಾಕ್ತೀನಿ. ಈಗ ಗಂಜಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಡೈರೆಕ್ಟ್ ಅಡುಗೆನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ತಿಂಡಿ ಏನು ಮಾಡ್ತಾಯಿಲ್ಲ, ಉಳ್ಸಪ್ಪು ಮಾಡ್ತಾಯಿದ್ದೀನಿ. ಚಕ್ಕೋತ ಸೊಪ್ಪಿತ್ತು ಅದು ಮತ್ತು ಹುರುಳಿಕಾಳು ಮೊಳಕೆ ಹಾಕಿ ಉಳ್ಸಪ್ಪು ಮಾಡ್ತಾಯಿದ್ದೀನಿ. ಈ ಸಾಂಬಾರಿಗೆ ತೊಗರಿ ಬೇಳೆಕ್ಕಿನ್ನೂ ಹುರುಳಿಕಾಳು ಮೊಳಕೆ ಆದರೆ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಈ ಸೊಪ್ಪು ಸಾಂಬಾರು ಮಾತ್ರ. ಈ ಸೊಪ್ಪು ಕ್ಲೀನ್ ಮಾಡಬೇಕಾದ್ರೆ ನನಗೂ ನಮ್ಮ ಮನೆಯವ್ರಿಗೂ ಸ್ವಲ್ಪ ವಾದನೆ ಆಯಿತು. ಏಕೆಂದರೆ ನಾನು ಸೊಪ್ಪು ಕ್ಲೀನ್ ಮಾಡ್ತಾಯಿದ್ದೀನಿ, ಅವರು ಈ ಸೊಪ್ಪು ಕೋಲನ್ನೇ ಸೊಪ್ಪು ಅಂತ ಹೇಳಿ ವಾದ ಮಾಡ್ತಾಯಿದ್ದಾರೆ. ನನಗೆ ಕೋಪ ಬರ್ತೈತೆ. ನಮ್ಮ ಮನೆಯವ್ರು ಚಿಕ್ಕ ವಯಸ್ಸಲ್ಲಿದ್ದಾಗ ಸೊಪ್ಪು ತರಕಾರಿ ಎಲ್ಲ ಮಾರ್ತಾಯಿದ್ರಂತೆ, ಅದು ನಮ್ಮ ಅತ್ತೆ ಇವ್ರನ್ನೇ ಕಳಿಸ್ತಾಯಿದ್ರಂತೆ. ಹೇಳ್ತಾಯಿದ್ದಾರೆ, ನಾನು ಚಿಕ್ಕ ವಯಸ್ಸಲ್ಲಿ ಕೊತ್ತಂಬರಿ ಸೊಪ್ಪು, ಚಕ್ಕೋತ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎಲ್ಲ ಬೆಳೀತಾ ಇದ್ವಿ, ನಾನೇ ಹೋಗ್ತಿದ್ದೆ ಮಾರೋಕ್ಕೆ ಅಂತ ಹೇಳ್ತಾನೆ ಇದ್ದಾರೆ. ಆದರೂ ಅವರು ಈ ಸೊಪ್ಪು ಗುರ್ತಿಸೋಕ್ಕಾಗ್ತಾಯಿಲ್ಲ, ಇಲ್ಲ ಇದು ಕೋಲನ್ನೇ ಸೊಪ್ಪೆ ಅಂತೇಳಿ ವಾದ ಮಾಡ್ತಾಯಿದ್ದಾರೆ. ಅಂದರೆ ಇದು ಸ್ವಲ್ಪ ಚಿಕ್ಕದಾಗಿ ಉದ್ದಕ್ಕೈತೆ ಕೋಲನ್ನೇ ಸೊಪ್ಪು ಥರ, ಅದಕ್ಕೆ ಕೋಲನ್ನೇ ಸೊಪ್ಪೆ ಅಂತಲೇ ಹೇಳ್ತಿದ್ದಾರೆ. ನನಗೆ ಸೊಪ್ಪು ಮಾರಿದ್ದೀನಿ ಅಂತೀರಾ, ತರಕಾರಿ ಮಾರಿದ್ದೀನಿ ಅಂತೀರಾ, ಅಷ್ಟು ಗೊತ್ತಾಗಲ್ಲ, ಏನು ಫಾರಿನಾಗ ಹುಟ್ಟು ಬೆಳೆದಿದ್ದೀರಾ ಅಂತೇಳ್ಬಿಟ್ಟು ವಾದ ಮಾಡ್ತಾಯಿದ್ದೆ. ಆಮೇಲೆ ಹೇಳ್ತಾರೆ, ಅಯ್ಯೋ ನೀನು ರೇಗ್ಸೋಕೆ ತಮಾಷೆಗೆ ಅಂದೇಳು ಅಂತ. ನಾನು ಹೆಂಗೆ ಬೇಕಾದ್ರೂ ಮಾತಾಡ್ತೀಯಳಪ್ಪ ನೀನು ಅಂತ ಹೇಳಿ ಹಿಂಗೆ ವಾದ ಮಾಡ್ಕೊಳ್ತಾನೇ ಇದ್ವಿ. ಆಮೇಲೆ ಲಾಸ್ಟ್ಗೂ ಅವ್ರು ಒಪ್ಕೊಳ್ಳಿಲ್ಲ, ಇಲ್ಲ ಕೋಲನ್ನೇ ಸೊಪ್ಪೆ ಅಂತ ಹೇಳಿ ವಾದನೆ ಮಾಡ್ತಾಯಿದ್ರು. ಅದೇನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು, ತಮಾಷೆಗೆ ಅಂದರು ಸೀರಿಯಸ್ಸಾಗಿ ಅಂದರು ಗೊತ್ತಿಲ್ಲ. ಈಗಾದರೆ ಸೊಪ್ಪು ಸಾಂಬಾರಿಗೆ ಒಂದೆರಡು ಟೊಮೊಟೊ, ಒಂದೆರಡು ಬದನೆಕಾಯಿ, ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕುಕ್ಕರ್ ಲಿಡ್ನ ಮುಚ್ಚಿ ಒಂದು 3 ವಿಸಲ್ ಕೂಗ್ಸೋಕೆ ಬಿಟ್ಟಿದ್ನಿ. ಈ ಕಡೆ ಪ್ರತೀಕುನ್ಗೆ ಗಂಜಿ, ನನಗೆ ಬಿಸಿನೀರನ್ನ ರೆಡಿ ಮಾಡಿಕೊಂಡೆ. ಈಗ ಪ್ರತೀಕುಗೆ ಗಂಜಿ ಕುಡಿಸ್ತಾ ನಾನು ಬಿಸಿ ನೀರನ್ನ ಕುಡಿತೀನಿ. ನನ್ನ ವೆಯ್ಟು ರಿವೀಲ್ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಪ್ರತೀಕ ವೆಯ್ಟ್ ಮಿಷನ್ ಸ್ವಲ್ಪ ಎತ್ತಾಕಿದ್ದಾನೆ. ಅದು ತೂಕ ಸರಿಯಾಗಿ ತೋರಿಸ್ತಾ ಇಲ್ಲ, ಒಂದಿನ ಜಾಸ್ತಿ ತೋರಿಸುತ್ತೆ, ಒಂದಿನ ಕಡಿಮೆ ತೋರಿಸುತ್ತೆ. ಅದು ಸ್ವಲ್ಪ ರೆಡಿ ಮಾಡಿಸ್ಬೇಕು. ಸೋಮವಾರದಷ್ಟೊತ್ತಿಗೆ ರೆಡಿ ಮಾಡಿಸ್ಬಿಟ್ಟು ನೆಕ್ಸ್ಟ್ ವೀಡಿಯೋ ನಂದು ವೆಯ್ಟ್ ರಿವೀಲ್ ಮಾಡೋ ವೀಡಿಯೋನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಾದರೆ ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಮಸ್ತ್ ಬಿಟ್ಟು ಒಗ್ಗರಣೆ ಹಾಕಿದ್ನಿ, ತುಂಬಾ ಚೆನ್ನಾಗಿ ಬಂದಿತ್ತು.
ಬಾಕ್ಸಿಗೆ ಇವತ್ತು ಅನ್ನ ಸಾಂಬಾರೇ ಮಹತ್ಗೆ, ತಿಂಡಿ ಏನು ಮಾಡಿಲ್ಲ. ಅವನಿಗೆ ಅನ್ನ ಸಾಂಬಾರು ಅಂದರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾನೆ. ಇತ್ತೀಚೆಗೆ ಬೆಳಗ್ಗೆ ಟೈಮ್ ಅನ್ನ ಸಾಂಬಾರೇ ಮಾಡಿಲ್ಲ, ಹಂಗಾಗಿ ಇವತ್ತು ಮಾಡಿದೆ ಅನ್ನ ಸಾಂಬಾರು ಮತ್ತು ಆಪಲ್ಲು ಸ್ನ್ಯಾಕ್ಸಿಗೆ. ಬನಾನ ಬಂದುಬಿಟ್ಟು ಇವತ್ತು ಅವನಿಗೆ ರೆಮಿಡಿಯಲ್ ಕ್ಲಾಸ್ ಇದೆ, ಹಂಗಾಗಿ ಒಂದು ಎಕ್ಸ್ಟ್ರಾ ಬನಾನ ಸಹ ಇಟ್ಟಿದ್ದೀನಿ. ಲೇಟ್ ಆಗುತ್ತೆ ಇವತ್ತು ಅವ್ನ ಮನೆಗೆ ಬರೋ ಅಷ್ಟರಲ್ಲಿ. ಸ್ವಲ್ಪ ತುಪ್ಪ ಸಹ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿದ್ದು, ಮೊನ್ನೆ ಏಕಾದಶಿ ಹಬ್ಬದಲ್ಲಿ ಮಾಡಿದ್ದೆ. ಆದರೆ ಅವತ್ತು ವೀಡಿಯೋ ಮಾಡಿರಲಿಲ್ಲ ಅನಿಸುತ್ತೆ, ಕೆಲಸದ ಬ್ಯುಸಿಯಲ್ಲಿ ಶೇರ್ ಮಾಡಿಲ್ಲ ವೀಡಿಯೋನ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತುಪ್ಪ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ಕೊಳ್ತೀನಿ. ಈಗ ನಮ್ಮ ಮನೆಯವ್ರು ಸಹ ಬಂದರು ಹಾಲಿನ ಕೆಲಸ ಮುಗಿಸ್ಕೊಂಡು. ಅವ್ರಿಗೆ ಒಂದು ಗ್ಲಾಸು ಗಂಜಿ ಕೊಡ್ತಾಯಿದ್ದೀನಿ, ನಾನು ಆಮೇಲೆ ತೊಗೊಳ್ತೀನಿ. ಮಹತ್ತು ಊಟ ಮಾಡ್ತಾಯಿದ್ದಾನೆ. ಅನ್ನ ಸಾಂಬಾರಾದರೆ ಇಷ್ಟಪಟ್ಟು ಊಟ ಮಾಡ್ತಾನೆ, ಏನು ತಿಂಡಿಕಿನ್ನು. ಪ್ರತೀಕ್ ನೋಡಿ ಒಂದಾಗಿದ ತಕ್ಷಣ ಇನ್ನೊಂದು ಕೆಲಸ ಕೊಡ್ತಾ ಇರ್ತಾನೆ ನಮಗೆ. ಈಗ ಬಾಳೆಹಣ್ಣಿನ ಚಿಪ್ಪೆ ಎಲ್ಲ ಕಿತ್ತಾಕ್ಬಿಟ್ಟು ಅದು ಬಾಳೆಹಣ್ಣು ಎರಡೂ ಕೈಯಲ್ಲಿ ಕಿವುಚಿಡ್ತಾನೆ. ಮಹತ್ತನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಸಹ ಸ್ನಾನ ಮಾಡಿ ಈಗ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಬಟ್ಟೆ ಇಟ್ಕೊಳ್ತಾ ಇದ್ದೀನಿ. ಇದು ಗುರು ಪೂರ್ಣಿಮಾ ಇವತ್ತು, ಹಂಗಾಗಿ ಪೂಜೆ ಮಾಡಬೇಕು ಇವತ್ತು ಗುರುವಾರ ಆಗಿರೋದ್ರಿಂದ. ಬೆಳಿಗ್ಗೆನೆ ಮಹತ್ ಹೋಗೋಷ್ಟರಲ್ಲಿ ಸ್ಕೂಲ್ಗೆ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ನೈಟೇ ಎಲ್ಲ ರೆಡಿ ಮಾಡಿದ್ದೆ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಮನೆ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ. ಬೆಳಗ್ಗೆ ಎದ್ದಿದ್ದೇ ಲೇಟ್ ಆಗಿಬಿಡ್ತು, ಮತ್ತು ನನಗಿನ್ನ ಮುಂಚೆ ಪ್ರತೀಕನೂ ಎದ್ದುಬಿಟ್ಟಿದ್ದ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಬಿಡು ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಹಾತ್ಮ ಸ್ಕೂಲಿಗೆ ಕಳಿಸ್ಬಿಟ್ಟು ಈಗ ಪೂಜೆ ಸಹ ಮಾಡಿದೆ. ಇವತ್ತಂತೂ ದೇವ್ರ ಫೋಟೋಕ್ಕೆ ಇಟ್ಟಿರೋ ಹೂವು ಆದರೆ ಬಿದ್ದು ಬಿದ್ದು ಹೋಗ್ತಾಯಿದ್ವು ಕೆಳಗಡೆ, ಅದೇನೋ ಗೊತ್ತಿಲ್ಲ, ತೋಟ ಚಿಕ್ಕದಿರೋದ್ರಿಂದ ಬೀಳ್ತಾಯಿದ್ವೋ ಏನೋ ಗೊತ್ತಿಲ್ಲ. ರಾಘವೇಂದ್ರ ಸ್ವಾಮಿ ಫೋಟೋಕ್ಕಂತೂ ಇಟ್ಟಂಗೆಲ್ಲ ಕೆಳಗಡೆ ಬೀಳ್ತಾಯಿದ್ವು. ಮತ್ತು ಹಾಲು ಇಟ್ಟಿದ್ದೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು, ಹಾಲಲ್ಲೆಲ್ಲ ಬಿದ್ದೋಗಿದ್ವು ಹೂವು. ಗುರುವಿನ ಮಹಿಮೆ ಅಂದ್ಕೊಂಡು ನಮಸ್ಕಾರ ಮಾಡ್ಕೊಂಡ್ವಿ. ನಮಗೆ ಗುರುವಾರ ಅನ್ನೋದು ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ಮಹತ್ ಹುಟ್ಟಿರೋದು ಗುರುವಾರ, ಮತ್ತು ಪ್ರತೀಕ್ ಹುಟ್ಟಿರೋದು ಗುರುವಿನ ಹಾಸ್ಪಿಟಲಲ್ಲಿ, ಸತ್ಯಸಾಯಿಬಾಬಾ ಹಾಸ್ಪಿಟಲಲ್ಲಿ ಪ್ರತೀಕ್ ಹುಟ್ಟಿದ್ದು. ಹಂಗಾಗಿ ನಾವು ಸ್ವಲ್ಪ ಗುರುವಾರ ದಿನ ವಿಶೇಷವಾಗಿ ಪೂಜೆ ಸಹ ಮಾಡ್ತೀವಿ, ಮುಂಚೆಯಿಂದನೂ ಮಾಡ್ತೀವಿ. ಮಹತ್ತು 3 ವರ್ಷದಾಗಿದ್ದಾಗ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ, ಆವಾಗಿಂದ ಗುರುವಾರ ಕಂಪಲ್ಸರಿ ಪೂಜೆ ಮಾಡ್ತೀವಿ. ಅದರಲ್ಲೂ ಪ್ರತಿ ಕುಟ್ದಾಗಿದ್ದಂತೂ ನಮಗೊಂದು ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿ ಗುರುವಾರನ ಪೂಜೆ ಅನ್ನೋದು ಮಾಡ್ತೀವಿ. ಇವತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಬುಕ್ ಸಹ ಬರೆದ್ವಿ. ಪ್ರತೀಕನ್ನ ಕಟ್ಟೆ ಹಾಕಿದ್ದೆ ಪೂಜೆ ಮಾಡಬೇಕಾದ್ರೆ. ಈಗ ನೋಡಿ ಅವ್ನು ಬಿಚ್ಕೊಂಡು ಹೋಗ್ಬಿಟ್ಟಿದ್ದಾನೆ ದೇವ್ರ ಮನೆಗೆ. ಈ ಥರ ಇತ್ತು ಇವತ್ತಿನ ಪೂಜೆ. ಇವತ್ತು ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿಕೊಟ್ಟಿದ್ದೆ. ನಾನೇನು ಇವಾಗ ಊಟ ಮಾಡಿಲ್ಲ, ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ. ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿದ್ದೆ, ಮಧ್ಯಾಹ್ನಕ್ಕೆ ಇನ್ನೊಂದು ಸಲ ಇನ್ಯಾರು ಮಾಡೋದಂತ. ಪ್ರತೀಕ್ ನೋಡಿ ನಾನು ತಿನ್ಸೋಕೆ ಹೋದರೆ ತಿಂತಾ ಇಲ್ಲ, ಅವನೇ ತಟ್ಟೆಗೆ ಸಾಂಬಾರಲ್ಲಿ ಎತ್ಕೊಂಡು ತುಪ್ಪದಲ್ಲಿ ಎತ್ಕೊಂಡು ತಿಂತಾ ಇದ್ದಾನೆ. ಫೀಡಿಂಗ್ ಮಾಡಿಸೋದು ನಿಲ್ಲಿಸ್ತಾ ಇದ್ದ ಊಟ ಅನ್ನೋದು ಚೆನ್ನಾಗಿ ತಿಂತಾನೆ, ಊಟ ತಿಂತಾನೆ, ಗಂಜಿ ಕುಡಿತಾನೆ, ಮತ್ತು ಬಾಟ್ಲಲ್ಲಿ ಸಹ ಚೆನ್ನಾಗಿ ಕುಡಿತಾನೆ. ನಮ್ಮ ಮನೆಯವ್ರಿಗೆ ಖುಷಿ ಅಂದರೆ ನಾವು ಆರ್ಗ್ಯಾನಿಕ್ ಹಾಲೆಲ್ಲ ನಮ್ಮ ಮನೆಯಲ್ಲಿರೋದು 110 ರೂಪಾಯಿ 1 ಲೀಟ್ರ್ ಅದು ಹಾಲು ಬಂದು. ಅಂದರೆ ಮಹಾ ತುಟ್ಟಾಗಿದ್ದನು ನಮ್ಮ ಮನೆಯವರು ಮಿಲ್ಕಿನ ಕೆಲಸ ಮಾಡ್ತಾನೆ ಇದ್ದಾರೆ ಆರ್ಗ್ಯಾನಿಕ್ದು. ಅವ್ನು ಏನು ಮಾಡಿದರೂ ಒಂದು ತೊಟ್ಟು ಹಾಲು ಕುಡಿತಾ ಇಲ್ಲ ಅವಾಗ. ಪ್ರತಿ ಕೈ ಕುಡಿಯೋದಕ್ಕೆ ನಮ್ಮ ಮನೆಯವ್ರಿಗೆ ಖುಷಿ, ಅಪ್ಪ ನಾನು ಕಷ್ಟ ಬೀಳೋದಕ್ಕೂ ನನ್ನ ಮಕ್ಕಳು ಕುಡಿತಾರಲ್ಲ ಹಾಲು ಅಂತ. ಏನು ಮಾಡಿದರೂ ಕುಡಿತಾ ಇಲ್ಲ. ಇವನು ಈಗ ಫೀಡಿಂಗ್ ಮಾಡ್ಸೋದು ನಿಲ್ಲಿಸ್ತಾಗಿದ್ದ ಕುಡಿತಾ ಇದ್ದಾನೆ ಚೆನ್ನಾಗಿ. ಈಗ ಊಟ ಎಲ್ಲ ಆದಮೇಲೆ ನಮ್ಮ ಅಕ್ಕ ಸ್ವಲ್ಪ ನಿನ್ನೆ ಬೇಳೆ ಹಾಕಿದ್ಲಂತೆ, ಕರ್ಗೆಡುಬು ಮಾಡಿದ್ಲು.
ನಮ್ಮದು ಊಟ ಎಲ್ಲ ಆಗಿತ್ತು ನಮ್ಮ ಮನೆಯವ್ರದ್ದು. ಆವಾಗ ಕಳಿಸಿದ್ಲು. ಈ ಕಡೆ ಬರೋರಿದ್ದರು, ಅವ್ರ ಕೈಲಿ ಸಾಂಬಾರನ್ನು ಮತ್ತು ಕಡುಬು ಕಳಿಸಿದ್ಲು. ಮಧ್ಯಾಹ್ನಕ್ಕೆ ಊಟ ಮಾಡ್ತಾರೆ ಅಂತೇಳ್ಬಿಟ್ಟು ಸಾಂಬಾರನ್ನ ಬಿಸಿ ಮಾಡಿ ಇಟ್ಟೆ. ಒಬ್ಬರಲ್ಲ, ಅವಳಿಗೆ ತುಂಬ ಜನ ಇದ್ದಾರೆ, ಹಂಗಾಗಿ ಸ್ವಲ್ಪನೇ ಕಳಿಸಿರೋದು. ಇನ್ನೊಬ್ಬ ನಮ್ಮ ಅಕ್ಕ ಇದ್ದಾಳೆ ಎಲೆಕ್ಟ್ರಾನ್ ಸಿಟಿಯಲ್ಲಿ, ಅವಳಿಗೂ ಕಳಿಸ್ಬೇಕು. ಮತ್ತು ಮನೆ ಅಕ್ಕಪಕ್ಕದಲ್ಲೆಲ್ಲ ಪರಿಚಯ, ಎಲ್ರಿಗೂ ಕೊಡಬೇಕು. ಮತ್ತು ಊರಿಗೆ ಬೇರೆ ಕಳಿಸಿದ್ದಾಳೆ, ಹಂಗಾಗಿ ಸ್ವಲ್ಪನೇ ಕಳಿಸಿರೋದು. ಸಾಂಬಾರನ್ನು ಕರ್ಗೆಡ್ಬು ಕಳಿಸಿದ್ಲು. ಈಗ ನನಗೆ ತಿಂಡಿಗೆ ಅಂತೇಳ್ಬಿಟ್ಟು ಬೆಳಗ್ಗೆ ಗಂಜಿ ಮಾಡಿದ್ನಲ್ವ, ಅದನ್ನೇ ತೊಗೊಳ್ತಾ ಇದ್ದೀನಿ. ಆದಷ್ಟು ಬೆಳಗ್ಗೆ ಟೈಮು ಸ್ವಲ್ಪ ನಮ್ಮ ಹೊಟ್ಟೆ ಅನ್ನೋದು ಖಾಲಿ ಇದ್ದರೆ ತಾನಾಗೆ ವೆಯ್ಟ್ ಲಾಸ್ ಆಗುತ್ತೆ. ಇದೊಂದು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ನನಗಂತೂ ವೆಯ್ಟ್ ಲಾಸು ನಾನು ಇನ್ನೂ ಚೆಕ್ ಮಾಡಿಲ್ಲ, ಆವಾಗಲೇ ನನ್ನ ಬಾಡಿಯಲ್ಲೇ ಗೊತ್ತಾಗುತ್ತೆ ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ. ನೋಡೋಣ, ಸೋಮವಾರದ ನೆಕ್ಸ್ಟ್ ವೀಡಿಯೋ ನಾನು ವೆಯ್ಟ್ ಲಾಸು ವೀಡಿಯೋನೇ ಮಾಡಬೇಕು, ನಂದು ವೆಯ್ಟ್ ರಿವ್ಯೂ ವೀಡಿಯೋನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಗಂಜಿ ಕುಡಿದ್ಮೇಲೆ ನಾನು ಏನು ತೊಗೊಂಡಿಲ್ಲ. ಮಧ್ಯಾಹ್ನ ಈಗ ಒಂದು ಅರ್ಧ ಮುದ್ದೆ, ಸ್ವಲ್ಪ ಅನ್ನ, ಕಡುಬು 2 ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿ, ಅಮಟೆಕಾಯಿ ಉಪ್ಪಿನಕಾಯಿ ಮತ್ತು ಸೊಪ್ಪು ಸಾಂಬಾರು. ಇವತ್ತು ಮಹತ್ತು ರೆಮಿಡಿಯಲ್ ಕ್ಲಾಸ್ ಇರೋದ್ರಿಂದ ಲೇಟಾಗಿ ಬರ್ತಾನೆ, 4 ಗಂಟೆ ಮೇಲೆ ಆಗುತ್ತೆ. ಹಂಗಾಗಿ ಇವತ್ತು ನಾನು ಒಬ್ಬಳೇ ಊಟ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವ್ರು ಸಹ ಇಲ್ಲ. ಅಂದರೆ ಅವ್ರು ಆವಾಗಲೇ ಮಧ್ಯಾಹ್ನ ಬಂದು ಹೋಗಿದ್ದರು. ಈಗ ನಾನು 3 ಗಂಟೆಗೆ ರೆಗ್ಯುಲರ್ ಟೈಮ್ಗೆ ಊಟ ತೊಗೊಳ್ತಾ ಇದ್ದೀನಿ. 3 ಗಂಟೆಗೆ, ಒಂದು 2 ಗಂಟೆಗೆಲ್ಲ ಊಟ ಮುಗಿಸ್ಬೇಕು, 1:30 ಇದ್ದ 2 ಗಂಟೆಗೆ. ಆದರೆ ಮಹತ್ಗೋಸ್ಕರ ವೆಯ್ಟ್ ಮಾಡ್ತೀವಿ 3 ಗಂಟೆವರೆಗೂ. ಈಗ ಊಟ ಎಲ್ಲ ಆದಮೇಲೆ ಸಂಜೆ ಆಗಿತ್ತು ಆವಾಗಲೇ 5 ಗಂಟೆಗೆ. ಪ್ರತಿಗೊಂದು ಕಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆ ಇತ್ತು ವಾಶ್ ಮಾಡೋದು. ಇನ್ನೇನು ಮಾಡೋಣ, ಅವನು ಹೊರಗಡೆ ಬಂದರೆ ಸುಮ್ಮನೆ ಇರಲ್ಲ ನೋಡಿ. ಇಲ್ಲಿ ಹೋಲ್ಸ್ ಐತಲ್ಲ ಗೋಡೆಗೆ, ಅದಕ್ಕೆ ತಲೆ ತೂರಿಸ್ಬಿಡ್ತಾನೆ. ಹಂಗಾಗಿ ಅವನ್ನ ಕಟ್ಟಾಕ್ಬಿಟ್ಟು ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಇದ್ದಿದ್ದು ಇವತ್ತು ಕೈಯಲ್ಲಿ ವಾಶ್ ಮಾಡೋದು. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ಸ್ವಲ್ಪ ಬಟ್ಟೆ ಐರನ್ ಮಾಡೋದಿತ್ತು. ಹೆಂಗೂ ಕಟ್ಟಾಕಿದ್ದೆ, ಸುಮ್ಮನೆ ಇದ್ದ. ಅಪ್ಪ ಎಂಥ ಮಗು ಅಪ್ಪ ಅನ್ನಿಸ್ಬಿಡ್ತು ನನಗೆ ಇವತ್ತು. ಸಖತ್ ಖುಷಿ ಆಯಿತು. ನಮ್ಮ ಪ್ರತೀಕ್ ಅಷ್ಟು ಸುಮಾರು ಒಂದು 3/4 ಗಂಟೆ ಹಿಂಗೆ ಕುತ್ಕೊಂಡು ಆಟ ಆಡ್ತಾಯಿದ್ದ. ನನಗಂತೂ ಸಖತ್ ಖುಷಿ ಆಗ್ತಾಯಿತ್ತು, ಸ್ವಲ್ಪನೂ ಅಳ್ತಾ ಇರಲಿಲ್ಲ. ಆಮೇಲೆ ಕೆಲಸ ಕೊಟ್ಟ ನೋಡಿ ನನಗೆ, ತೋರಿಸ್ತೀನಿ ಆಮೇಲೆ ಏನು ಮಾಡ್ದ ಅಂತ. ನಾನು ಅಂದ್ಕೊಳ್ತಾ ಇದ್ದೆ ಮನಸ್ಸಲ್ಲಿ, ಆಹಾ ಎಷ್ಟು ಒಳ್ಳೆ ಬುದ್ಧಿ ಬಂದೈತಪ್ಪ, ಎಷ್ಟು ನಾನು ಕೆಲಸ ಎಲ್ಲ ಮಾಡ್ಕೋಬೋದು ಅಂತ ಅಂದ್ಕೊಂಡೆ ಕಟ್ಟೆ ಹಾಕಿದಾಗ. ಅಂದರೆ ಕಟ್ಟೆ ಹಾಕಿದರೆ ಸುಮ್ಮನೆ ಇರ್ತಾನೆ, ಒಂಚೂರು ಬಿಚ್ಚಿದ್ವಿ ಅಂತಂದರೆ ಆಟ ಆಡ್ಕೊಳ್ಳಿ ಅಂತ ಏನು ಕೆಲಸ ಕೊಡ್ತಾನೆ ಅಂದರೆ ಆಮೇಲೆ ತೋರಿಸ್ತೀನಿ ಇವ್ನು ಏನು ಮಾಡ್ದ ಅಂತ. ಒಂದು 3 ಶರ್ಟು, ಒಂದು 3 ಪ್ಯಾಂಟ್ ಇತ್ತು ನಮ್ಮ ಮನೆಯವ್ರದ್ದು, ಮತ್ತು ಮಹತ್ತೊಂದು ಒಂದು ಜೊತೆ ಯೂನಿಫಾರಮ್ ಇತ್ತು. ನಾನು ಇವತ್ತು ಬಟ್ಟೆ ವಾಶ್ ಮಾಡಿಬಿಟ್ರೆ ನಾಳೆ ಐರನ್ ಮಾಡಿ ಎತ್ತಿಡ್ತೀನಿ, ಮತ್ತೆ ಹಂಗೆ ಇಡೋದಿಲ್ಲ. ಸ್ವಲ್ಪ ಇದ್ದಾಗ ಐರನ್ ಮಾಡಿದರೆ ಜಾಸ್ತಿ ಆಯಿತು ಅಂದರೆ ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವಾಗ ನಾವಾಗ ಕ್ಲೀನ್ ಮಾಡಿ ಎತ್ತಿಡ್ತೀನಿ. ನಮ್ಮ ಮನೆಯವ್ರಿಗೆ ಯಾವತ್ತೂ ಅವ್ರಿಗೆ ಐರನ್ ಮಾಡ್ಕೊಳಕ್ಕೆ ಬಿಡಲ್ಲ, ನಾನೇ ಮಾಡಿ ಇಡ್ತೀನಿ. ಕೆಲವ್ರು ಹೇಳ್ತಾರೆ ಗಂಡಸರಿಗೆ ನಾವು ಹೆಂಗೆ ಕಲಿಸ್ಕೊಟ್ರೆ ಅವ್ರು ಅದನ್ನೇ ಅತಿ ಮಾಡ್ತಾರೆ, ಅವ್ರು ಮಾಡ್ಕೊಳ್ಳಲ್ಲ ಅಂತ. ಮತ್ತು ನಮ್ಗೆ ಇನ್ನೇನು ಕೆಲಸ ಇರುತ್ತೆ ಹೇಳಿ ಮನೆಯಲ್ಲಿ ಅಷ್ಟು ಮಾಡಲಿಲ್ಲ ಅಂದರೆ. ಈಗ ಬಟ್ಟೆ ಎಲ್ಲ ಐರನ್ ಮಾಡಿ ಎತ್ತಿಟ್ಟು, ಸಾಂಬಾರಿಗೆ ಈಗ ಹಸಿಕಾಯಿ ಸಿಗೋದು ಸ್ವಲ್ಪ ಕಷ್ಟ ಅಲ್ವಾ, ಹಂಗಾಗಿ ನಾನು ಕೊಬ್ಬರಿನೇ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಹುಳಿ ಸಾಂಬಾರಿಗೆ, ಪಲಾವ್ಗೆ, ಮಸಾಲೆ ಸಾಂಬಾರಿಗೆ ಎಲ್ಲದಕ್ಕೂ ಇದನ್ನೇ ಬಳಸ್ತೀನಿ ನಾನು. ಹಸಿಕಾಯಿನ ಜಾಸ್ತಿ ಬಳ್ಸೋಕ್ಕೆ ಹೋಗಲ್ಲ.
ನೋಡಿ, ಒಂದು 3/4 kg ಆಗೋಷ್ಟು ಕೊಬ್ಬರಿ ಆಗಿದೆ. ಇದೇನಿಲ್ಲ ಅಂದರೂ ಒಂದು ತಿಂಗಳಾದರೂ ಬಂದೇ ಬರುತ್ತೆ. ಹುಳಿ ಸಾಂಬಾರಿಗೆ, ಮಸಾಲೆ ಸಾಂಬಾರಿಗೆ ಮತ್ತು ಪಲಾವ್ಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಸಿ ಕಾಯಿಗೂ ಇದು ಒಣಕೊಬ್ಬರಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಸಾಂಬಾರು ಬೇಗ ಹಾಳಾಗೋದಿಲ್ಲ. ಈಗ ಸ್ವಲ್ಪ ಕಾಯ್ದು ಬಂಡಾಟ ಅಲ್ವಾ, ಹಂಗಾಗಿ ನಾನು ಈ ರೀತಿ ಮಾಡಿ ಇಟ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ನಾವು ಜಾಸ್ತಿ ಕೊಬ್ಬರಿನೇ ಬಳಸೋದು ಸಾಂಬಾರಿಗೆಲ್ಲನ, ತುಂಬ ಕಡಿಮೆ ಹಸಿ ಕಾಯಿ ಬಳಸೋದು. ಈ ಸೊಪ್ಪು ಸಾಂಬಾರಿಗೂ, ಮಸ್ಕಾಯಿಗೂ, ಈ ಚಿತ್ರಾನ್ನ, ಉಪ್ಪಿಟ್ಟು ಆ ಥರದಕ್ಕೆ ಮಾತ್ರ ಹಸಿ ತೆಂಗಿನಕಾಯಿನ ಬಳಸ್ತೀವಿ. ಆಲ್ಮೋಸ್ಟ್ ಸಾಂಬಾರುಗಳಿಗೆಲ್ಲ ಒಣಕೊಬ್ಬರಿನೇ ಬಳಸೋದು. ಈಗ ಸ್ವಲ್ಪ ಕಾಯ್ದು ಬಂಡಾಟ ಇರೋದ್ರಿಂದ ನಾನು ಈ ಥರ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ಈಗ ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೇಕು. ತಕ್ಷಣಕ್ಕೆ ಬೇಕು ಕೊಬ್ಬರಿನ ಪೌಡ್ರ್ ಮಾಡ್ಕೋಬೇಕು, ತುರ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಖಾಲಿಯಾದಾಗ ಒಂದೊಂದು ಬಾಕ್ಸ್ ಮಾಡಿ ಇಟ್ಕೊಳ್ತೀನಿ. ಯಾವುದು ಇಲ್ಲ ವೀಡಿಯೋ ಕ್ಲಿಪ್ಪಿಂಗು, ಹಾಗಾಗಿ ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ಮತ್ತು ನೈಟು ನಾನೀಗ ಊಟ ಏನೂ ತೊಗೊಳ್ತಾ ಇಲ್ಲ. ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡಿದ್ನಿ, ಹೊಟ್ಟೆ ಏನು ಹಶ್ವಾಗ್ತಾ ಇಲ್ಲ. ಹಾಗಾಗಿ ಈಗ ಕೈ ಕಾಲು ಮುಖ ತೊಳ್ಕೊಂಡು ಇನ್ನೊಂದು ಸಲ ದೇವ್ರ ಪೂಜೆ ಮಾಡಿ ವಿಡಿಯೋನ ಎಂಡ್ ಮಾಡ್ತೀನಿ. ಹೊಡೆಕ್ತಲ್ಲೋ ನೋಡಿ ಪ್ರತೀಕ ಏನು ಮಾಡ್ಯವನಿ, ಎಣ್ಣೆ ಎಲ್ಲ ತೂತು ನಿಕ್ಕು ಹೊಡೆಕ್ತ. ಈ ಹುಡುಗ ನೋಡಿ ಎಣ್ಣೆ ಪಾಕೆಟ್ ಎಲ್ಲ ಚಾಕುದಲ್ಲಿ ಒಂದು ಸ್ವಲ್ಪ ಯಾಮಾರಿದ್ವಿ ಅಂದರೆ ಈ ಥರ ಮಾಡಿಬಿಡ್ತಾನೆ ಇವನು. ಏ ಕರ್ಕೊಳ್ಳೋ ಮಹಾತ್ ಇವನ್ನ. ನಾನು ಅದಕ್ಕೆ ಇವನ್ನ ವೇಲಲ್ಲಿ ಕಟ್ಟೋದು, ಈ ಥರ ಕೆಲಸಗಳು ಮಾಡ್ತಾನೆ ಅಂತಾನೆ. ಸ್ವಲ್ಪ ತಾಟ ಆಡ್ಕೊಳ್ಳಿ ಅಂತ ಬಿಟ್ಟರೆ ಈ ಥರ ಮಾಡ್ತಾನೆ ನೋಡಿ. ಚಾಕು ತೊಗೊಂಡು ಅದು ಮೇಲ್ಗಡೆನೇ ಇಟ್ಟಿದ್ದೆ, ಅದು ಹೆಂಗೆ ತೊಗೊಂಡೋದೇನು. ಹೇ
ನೋಡಿ ಏನು ಕಾಮಿಡಿ ಮಾಡ್ತಾನೆ, ಮಮ್ಮಿ ಹೊಡಿತೈತೆ ಅಂತ ಕಣ್ಣು ಮಿಟಿಕಿಸ್ತಾ ಇದ್ದಾನೆ. ಹಿಂಗೆ ಮಾಡಿದರೆ ನಮಗೆ ನಗು ಬರುತ್ತೆ. ಅವನು ಆ ಥರ ಆ್ಯಕ್ಟಿಂಗ್ ಮಾಡೋದು ಕಲ್ತಿದ್ದಾನೆ ಇತ್ತೀಚೆಗಂತೂ. ನೋಡಿ, ಯಾವಾಗಲೇ ನಾನು ಬಟ್ಟೆ ಐರನ್ ಮಾಡಬೇಕಾದ್ರೆ ಕಟ್ಟೆ ಹಾಕಿದಾಗ ತುಂಬ ಚೆನ್ನಾಗಿದ್ದ, ಆ್ಯಕ್ಟಿವ್ ಆಗಿ ಬಾ ಅಂದ್ಕೊಂಡೆ.
ಇದೇ ಗಟ್ಟಿ ಇವನಿಗೆ. ಬಾ ಬಾ ಬಾ, ಇಂಥ ತೀಟ್ಕೆಯನ್ನು ಎಲ್ಲಿ ನೋಡಲಿಲ್ಲಪ್ಪ ನಾವು.
ಅಷ್ಟರಲ್ಲಿ ನೋಡಿ ಕೆಲಸ ಕೊಟ್ಬಿಟ್ಟ.
ಹ್ಞೂ ಏಯ್
ತುಂಬ ತೀಟೆ ನಮ್ಮ ಪ್ರತೀಕಂತೂ. ನಮ್ಮ ಮಹಾತ್ ಇದ್ರಲ್ಲಿ 10% ಮಾಡ್ತಾಯಿರಲಿಲ್ಲ. ನಮ್ಮ ಅಕ್ಕರ ಮನೆಗೆ ಹೋದಾಗ ಚೆನ್ನಾಗಿದ್ದ, ಇಷ್ಟೊಂದು ತೀಟೆ ಮಾಡ್ತಾಯಿಲ್ಲ ಅವರು.
ಕಟ್ಟೆ ಹಾಕೋದು.
ಓ ನೀನು ಸುಮ್ಮನೆ ಹೇಳ್ತೀಯಾ ನೋಡಿ ಹೆಂಗಿರ್ತಾನೆ ಅಂತ ಹೇಳೋರು. ಈಗ ನೋಡಿರಿ ಎಷ್ಟು ಕೆಲಸ ಕೊಡ್ತಾನೆ.
ಇವನಿಗಿದೆ ಸರಿ ಅಂತೇಳ್ಬಿಟ್ಟು ಕಟ್ಟೆ ಹಾಕ್ಬಿಟ್ಟು ಎಣ್ಣೆ ಚೆಲ್ಲಿರೋದನ್ನ ಕ್ಲೀನ್ ಮಾಡೋಕ್ಕೆ ಹೋಗಿದ್ರೆ ಮಹತ್ ಹೋಮ್ವರ್ಕ್ ಮಾಡ್ತಾ ಇರೋದು ನೋಡ್ದ. ನೋಡೋ ತನಕನ ಅವನಿಗೆ ಕೈಗೆ ಸಿಗ್ತಾ ಇಲ್ಲ ಬುಕ್ಸು ಕಿತ್ಕೊಳ್ಳೋಕ್ಕೆ. ನೋಡೋರ್ಗು ನೋಡಿಬಿಟ್ಟು ಬಾಯಲ್ಲಿ ಬೆರಳಿಟ್ಕೊಂಡು ಕಕ್ಕೊಂಬಿಟ್ಟಿದ್ದ. ಅವ್ನು ಹಂಗೆ ಮಾಡೋದು, ಏನಾದರೂ ನಾವು ಗಂಟು ಹಾಕಿರೋದು ಬಿಚ್ಚಲಿಲ್ಲ ಅಂದರೆ ಬಾಯಲ್ಲಿ ಬೆರಳಿಟ್ಕೊಂಡು ಬಿಚ್ಚಿಸ್ಕೊಬಿಡ್ತಾನೆ. ವಾಮಿಟ್ ಮಾಡ್ಕೊಂಡ್ರೆ ಬಿಚ್ತಾರೆ ಅಂತೇಳ್ಬಿಟ್ಟು, ಇಲ್ಲಾಂದರೆ ಅವನೇ ಬಿಚ್ಕೊಂಬಿಡ್ತಾನೆ. ಕೆಲವೊಂದು ಸಲ ಬಿಚ್ಕೊಂಬಿಟ್ಟು ಕ್ಲಾಫ್ ಹೊಡೆದು ಬಿಡ್ತಾನೆ ಬಿಚ್ಕೊಂಡೆ ಅಂತೇಳಿ. ಈ ಥರ ಕೆಲಸ ಕೊಡ್ತಾನೆ ನಮ್ಮ ಪ್ರತೀಕಂತೂ. ಅಂದರೆ ಒಂದೊಂದು ಸಲ ಖುಷಿಯಾಗುತ್ತೆ ಇದೆಲ್ಲ. ನಮ್ಮ ಮಹತ್ತಂದ್ರಲ್ಲಿ ನಾವೇನು ನೋಡಿರಲಿಲ್ಲ.
ಇವ್ನು ಮಾಡೋ ತೀಟ್ಕೆಗೆ ಒಂದು ಸಲ ಖುಷಿ ಆಗುತ್ತೆ, ಒಂದು ಸಲ ಅಳು ಬರುತ್ತೆ, ಒಂದು ಸಲ ಬೇಜಾರಾಗುತ್ತೆ, ಒಂದು ಸಲ ಕೋಪ ಬರುತ್ತೆ. ಆದರೂ ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಗುತ್ತೆ ಅವನ ಆ್ಯಕ್ಟಿವಿಟಿ ನೋಡಿ. ಇವತ್ತು ಸಂಜೆ ಮೇಲೆ ಸ್ವಲ್ಪ ಮಳೆ ಸಹ ಬಂತು. ನಮ್ಮ ಏರಿಯಾದಲ್ಲಿ ತುಂಬ ದಿನವೇ ಆಗಿತ್ತು ಮಳೆ ಬಂದು, ಇವತ್ತು ಸ್ವಲ್ಪ ಚೆನ್ನಾಗೇ ಬಂತು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವೀಡಿಯೋ ನನ್ನ ವೆಯ್ಟ್ ರಿವೀಲ್ ಜೊತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಏರಿಯಾದಲ್ಲಿ ನಾಳೆ ಮಾರಿಯಮ್ಮನ ಹಬ್ಬ ಸಹ ಇದೆ, ಸಂಡೇ. ದೀಪಗಳೆಲ್ಲ ಮಾಡ್ತಾರೆ, ಆರತಿ ಎಲ್ಲ ಮಾಡಿ ನಾನ್ ವೆಜ್ ಊಟ. ನಾನೇನು ವೀಡಿಯೋ ಏನು ಮಾಡೋಕ್ಕೆ ಹೋಗಲ್ಲ, ರೆಗ್ಯುಲರಾಗಿ ಸೋಮವಾರದಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.